ಟೆನ್ಷನ್ಸ್ ಎಲ್ಲ ಬಿಟ್ಟು ಎಲ್ಲ ಬರ್ತಾ ಇದ್ದಾರೆ ನೋಡೋದಕ್ಕೆ. ನೀವು ಇದನ್ನ ಅಬ್ಸರ್ವ್ ಮಾಡಿಲ್ಲ, ಮೇಲ್ ನೋಡಿ. ಕೆಲಸ, work pressure, traffic, tensions, E M I, loans, ಬಾಡಿಗೆ ಕಟ್ಟೋದು, ಈ ಥರ ಟೆನ್ಷನ್ಸ್ ಎಲ್ಲ ಬಿಟ್ಟು ಒಂದು ದಿನ ಆದರೂ ವೀಕೆಂಡ್ ಅಥವಾ ವೀಕ್ ಡೇಸಲ್ಲಿ ಈ ಪ್ಲೇಸ್ನ ವಿಸಿಟ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇಲ್ಲಿರೋ ಅಟ್ಮಾಸ್ಫಿಯರು ನೋಡ್ತಾ ಇದ್ದೀರಾ. ಆ್ಯಕ್ಚುಲಿ ಈ ಪ್ಲೇಸ್ ಬಂದ್ಬಿಟ್ಟು ಎಲ್ಲಿರೋದು ಅಂತ ಹೇಳಿದ್ರೆ ಅಡ್ರೆಸ್ ನಿಮಗೆ ಒಂದು ಸ್ಕ್ರೀನ್ಶಾಟ್ ಹಾಕ್ತೀನಿ. ನಾನಿವತ್ತು ಬಂದಿದ್ದೀನಿ ಬೆಂಗಳೂರಿನ ಅಕ್ವೇರಿಯಂ ಪ್ಯಾರಡೈಸ್. ಬನ್ನಿ ತೋರಿಸ್ತೀನಿ. Yes, I love aquarium paradise. ನೀವು ನೋಡ್ತಾ ಇದ್ದೀರಾ ಅಕ್ವೇರಿಯಂ ಪ್ಯಾರಡೈಸ್. ಇಲ್ಲಿರೋ ಪೇಂಟಿಂಗ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ನೋಡ್ತಾ ಇದ್ದೀರಾ ಪೇಂಟಿಂಗ್ ಎಲ್ಲ ಹೇಗಿದೆ ಅಂತ. ಇಲ್ಲಿ ತುಂಬ ಜನ ಅಂತೂ ದಿನ ವಿಸಿಟ್ ಮಾಡ್ತಾರೆ. ಇಲ್ಲಿ ಸ್ಪೆಷಲ್ ಏನು ಅಂತ ಹೇಳಿದ್ರೆ ಜಲಕನ್ಯೆ. ನೀವು ಅಲ್ಲಿ ಒಂದು ಪೇಂಟಿಂಗ್ ಅಲ್ಲಿ ನೋಡಿರ್ತೀರಾ, ಕಾಣಿಸ್ತಾ ಇದೆಯಾ? ಪೇಂಟಿಂಗ್ ಅಲ್ಲಿ ನೋಡಿರ್ತೀರಾ. ಆ ಥರ ಎಲ್ಲ ಒಳಗಡೆ ಆರ್ಟಿಫಿಷಿಯಲ್ ಮರ್ಮೇಡ್ಸ್ ಇದೆ. ಇದು ಎಂಟ್ರೆನ್ಸ್. ಬನ್ನಿ ಎಂಟ್ರೆನ್ಸ್ಗೆ ಹೋಗೋಣ. ಫಸ್ಟು ಟಿಕೆಟ್ ತೊಗೊಂಡ್ಬಿಡೋಣ. ಟಿಕೆಟ್ ಎಷ್ಟು ಕೇಳೋಣ. ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಈ ಎಂಟ್ರೆನ್ಸಲ್ಲಂತೂ ಒಳ್ಳೆ ಡಿಸೈನ್ ಮಾಡಿದ್ದಾರೆ, ನೀವು ನೋಡ್ಬೋದು, ಸಖತ್ತಾಗಿದೆ. ಬೈ ಟಿಕೆಟ್ ಕಿದ್ದಾರೆ ಅಂದರೆ ನಾವು ಇವಾಗ ಟಿಕೆಟ್ ಕೌಂಟರ್ಗೆ ಬಂದ್ಬಿಟ್ವಿ.
ಅಂದರೆ ಸರ್.
ಒಳಗಡೆ ಅಂತೂ ಸೂಪರ್ ಆಗಿದೆ ಗುರು. ಏನು ಅಟ್ಮಾಸ್ಫಿಯರ್ ಅಂತ ಹೇಳ್ತೀರಾ. ಇದು ಟಿಕೆಟ್ ಕೌಂಟರು. ಟಿಕೆಟ್ ತೊಗೊಳಕ್ ಹೋಗ್ಬೇಕು. ಟಿಕೆಟ್ ಎಷ್ಟು ಅಂತಲೂ ಗೊತ್ತಿಲ್ಲ. ಇಲ್ಲಿ ವೀಕ್ ಡೇಸಲ್ಲಿ ಒಂದು ಪ್ರೈಸ್ ಇರುತ್ತೆ, ವೀಕೆಂಡ್ಸಲ್ಲಿ ಒಂದು ಪ್ರೈಸ್ ಇರುತ್ತೆ. ನೋಡೋಣ. ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ ಚೆನ್ನಾಗಿ. ಓಕೆ ಮೇಡಮ್, ಟಿಕೆಟ್ ಇದೆಲ್ಲ ಅಲೌಡ್ ಇರುತ್ತಲ್ಲ ಮೇಡಮ್? ಕ್ಯಾಮ್ರಾ ಎಲ್ಲ ಅಲೌಡ್ ಇರುತ್ತಲ್ಲ?
ಈ ಕ್ಯಾಮರಾ
ಇನ್ಸ್ಟಾ ತ್ರೀ ಸಿಕ್ಸ್
ಸರ್ ತೋರಿಸಿ ಸರ್ ಹಿಂಗೆ. Yes sir.
ನೋಡ್ಕೊಂಬಿಡಿ.
ನಾನೇನು ಓಕೆ ಸರ್, ಅಲೋ ಇದೆ.
Thank you.
ಎಷ್ಟು ಟಿಕೆಟ್ಸ್?
ಒಂದೇ ಮೇಡಮ್.
Three ninety nine.
Three ninety nine madam ಆಗಿದೆ.
ಬ್ಯಾಗ್ಸ್ ಎಲ್ಲ ಡೆಪಾಸಿಟ್ ಮಾಡಿ ಹೋಗಿ ಸರ್.
ಬ್ಯಾಗಲ್ಲಿ
ಒಳಗಡೆ.
ಅಯ್ಯೋ ದೇವ್ರೆ ಮೇಡಮ್, ಇದರಲ್ಲಿ ಸ್ವಲ್ಪ ಥಿಂಗ್ಸ್ ಇರುತ್ತೆ, ಕ್ಯಾರಿ ಮಾಡಬೇಕಲ್ಲ, ಏನು ಮಾಡೋದು?
ಅವ್ರು ಕ್ಯಾರಿ ಕವರ್ ಕೊಡ್ತಾರೆ, ಅದ್ರಲ್ಲಿ ಕ್ಯಾರಿ ಮಾಡಿ, ಬ್ಯಾಗಲ್ಲಿ ಹೋಗಿ.
Thank you madam. Okay, ಅಂತೂ ಇಂತೂ ಟಿಕೆಟ್ ತೊಗೊಂಡ್ವಿ. ಇಲ್ಲಿ ತುಂಬಾ ರಶ್ ಇದೆ. ಎಂಟ್ರೆನ್ಸು ಇವತ್ತು ಬಂದಿದ್ದೀನಿ. ಡಿಫ್ರೆಂಟ್ ಡಿಫ್ರೆಂಟ್ ಫಿಶ್ಗಳು ನೋಡ್ಲೇಬೇಕು ಇವತ್ತೆಲ್ಲ ಗುರು. ಇವಾಗ ನಿಜವಾಗ್ಲೂ ಏರಿಯಾಗೆ ಬಂದಿರೋದು. ಇಷ್ಟೊತ್ತೆಲ್ಲ ಟ್ರೈಲರ್ ಅಂತಾನೆ ಇತ್ತು. ಇವಾಗ ಟನಲ್ ಒಳಗಡೆ ಹೋಗ್ತಾ ಇದ್ದೀವಿ ನಾವು. ಟನಲ್ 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 ಒಳಗಡೆ ಹೋಗ್ತಾ ಇದ್ದೀವಿ. ಬನ್ನಿ ಟನಲ್ ಒಳಗಡೆ ಹೋಗೋಣ. ಗುರು ಟನಲ್ ನೀವು ನೋಡ್ತಾ ಇದ್ದೀರಾ ಹೆಂಗಿದೆ. ಇದೆಲ್ಲ ರಿಯಲ್ ಮೀನ್ಗಳು ಗುರು, ಆರ್ಟಿಫಿಷಿಯಲ್ ತರ ಮಾಡಿ ಇಟ್ಟಿದ್ದಾರೆ ಎಲ್ಲಾನು. ಕಲರ್ ಕಲರ್ ಮೀನು ಇದೆಲ್ಲ ಎಲ್ಲಿ ನೋಡಕ್ಕೂ ಸಿಗಲ್ಲ ಅನ್ಸುತ್ತೆ. ಸಖತ್ತಾಗಿದೆ. ಮೇಲೆಲ್ಲ ನೋಡಿ ಚೆನ್ನಾಗಿ ಮಾಡಿ ಇಟ್ಟಿದಾರಲ್ಲ, ಸೂಪರ್ ಸೂಪರ್. ಬೆಂಗಳೂರಲ್ಲಿ ಇಂಥವೆಲ್ಲ ಇದೆ ಅಂತ ಹೇಳಿದ್ರೆ ಅದ್ಭುತ ಅದ್ಭುತ ಗುರು. ನಿಜವಾಗ್ಲೂ ತ್ರೀ ನೈಂಟಿ ನೈನ್ ರುಪೀಸ್ಗೆ ಸಖತ್ತು ವರ್ತ್ ಇದೆ ಅಂತಾನೆ ಹೇಳ್ಬೋದು ಗುರು. ಎಲ್ಲ ಬರ್ತಾ ಇದ್ದಾರೆ ನೋಡೋದಕ್ಕೆ. ಏನು ಇದನ್ನ ಅಬ್ಸರ್ವ್ ಮಾಡಿಲ್ಲ. ಮೇಲ್ ನೋಡಿ, ತ್ರೀ ನೈಂಟಿ ನೈನ್ಗೆ ಆಕ್ಚುಲಿ ವರ್ತ್ ಇದೆ. ಇಲ್ಲಿ ಯಾರಾದ್ರೂ ವಿಸಿಟ್ ಮಾಡ್ಲೇಬೇಕು. ಹೇಗಿದೆ ನೋಡಿ ವರ್ತ್. ಎಲ್ಲೋ ಯಾವ್ದೋ ಒಂದು ಕಾಡಲ್ಲಿರೋ ಫೀಲ್ ಆಗ್ತೈತೆ ನನಗಂತೂ ನಿಜವಾಗ್ಲೂ, ನೇಚರಲ್ಲಿರೋ ಫೀಲ್ ಆಗ್ತೈತೆ. ಸಖತ್ತಾಗಿದೆ. ವ್ಯೂ ಮಾತ್ರ ಹೆಂಗಿದೆ ಅಂತ ಹೇಳಿದ್ರೆ ವಾವ್, ಅಷ್ಟು ಪ್ಯೂರ್ ವಾಟರ್ ಇದೆ ಅಂತ ಹೇಳಿದ್ರೆ ಇದನ್ನೆಲ್ಲ ಹೆಂಗ್ ಮೇಂಟೈನ್ ಮಾಡ್ತಾರೆ ಅಂತಾನೂ ಗೊತ್ತಿಲ್ಲ ಗುರು. ಅಷ್ಟು ಪ್ಯೂರ್ ವಾಟರ್ ಇದೆ ಗುರು. ಏಲಿಯನ್ ಇದೆ ಒಳಗಡೆ. ಇದೆಲ್ಲ ನೋಡ್ತಾ ಇದ್ರೆ ಅವತಾರ್ ಮೂವಿ ನೋಡ್ದಂಗೆ ಆಗ್ತೈತೆ ಗುರು ಇದೆಲ್ಲ.
ಜೆಲ್ಲಿ ಫಿಶ್ ಅಂತೆ, ಗೊತ್ತಿಲ್ಲ. ಅಯ್ಯೋ ಯಪ್ಪ, ಎಷ್ಟು ಚಿಕ್ಕದಾಗಿದೆ ಗೊತ್ತಾ? ನನ್ನ ಕೈ ಇಟ್ಟರೆ ಗೊತ್ತಾಗುತ್ತೆ ನಿಮಗೆ ಸೈಜ್ ಎಷ್ಟಿದೆ ಅದು ಅಂತ. ಗೊತ್ತಾಗ್ತಾ ಇದೆಯಾ ಸೈಜು? ತುಂಬ ಚಿಕ್ಕದಾಗಿದೆ. ಸೀರಿಯಸ್ ಆಗಿ ಏನೇನೋ ಇದೆ ಗುರು ನೋಡ್ಬೇಕಂತ ಹೇಳಿದ್ರೆ. ಏನು ಗುರು ಇದೆಲ್ಲ, ನನಗೆ ಅರ್ಥನೇ ಆಗ್ತಲ್ಲ. ಹೆಸರು ಹಾಕಿರ್ತಾರೆ ಇಲ್ಲಿ, ಹುಡುಕೋಷ್ಟು ಪೇಷನ್ಸ್ ಇಲ್ಲ. ಏನಿದ್ರ ಹೆಸರು ಗುರು? ಜಲಕನ್ಯೆ ನೋಡಿದ್ದೀರಾ? ಜಲಕನ್ಯೆ ಸಖತ್ತಾಗಿದ್ದಾಳಲ್ವಾ? ಇದು ಆ್ಯಕ್ಚುಲಿ ಆರ್ಟಿಫಿಷಿಯಲು, ಒಳಗಡೆ ರಿಯಲ್ ಆಗೇ ತೋರಿಸ್ತೀನಿ. ಅದು ಕೂಡ ಆರ್ಟಿಫಿಷಿಯಲ್ಲೇ, ಬಟ್ ರಿಯಲ್. ಏನು ಹೇಳೋದು ಗುರು? ಯಾರಿಗಾದ್ರೂ ಈ ಮೀನುಗಳ ಹೆಸರು ಗೊತ್ತಿದ್ರೆ ದಯವಿಟ್ಟು ಯೂಟ್ಯೂಬಲ್ಲಿ ಒಂದು ಆಪ್ಷನ್ ಇದೆ, ಟೈಮಿಂಗ್ಸ್ನ ಸೆಲೆಕ್ಟ್ ಮಾಡಿಬಿಟ್ಟು ಈ ಫಿಶ್ ಹೆಸರು ಹೇಳಿ ನೋಡೋಣ. ನನಗೂ ಗೊತ್ತಿಲ್ಲ, ದೇವ್ರಣಗೂ ಗೊತ್ತಿಲ್ಲ. ವಿಡಿಯೋ ಅಂತೂ ಹಾಕ್ತೀನಿ ಅಷ್ಟೇ. ಗುರು ಗುರು ಗುರು, ಇದು ಏನು ಗೊತ್ತಾ? ಇದು ನೋಡಿ ಇಲ್ಲಿ ಓಡಾಡ್ತೈತೆ. ಗುರು, ಇದು ಜಸ್ಟ್ ಒಂದು ಬೊಂಬೆ ಚಿತ್ರ ಅನ್ಕೊಂಡಿದ್ದೀರಲ್ವಾ, ಆದ್ರೆ ರಿಯಲ್ ಆಗು ಇದೆ ಗುರು. ಒಳಗಡೆ ಇನ್ನೂ ನೋಡೋದಿದೆ ಒಳಗಡೆ. ತ್ರೀ ನೈಂಟಿ ನೈನಿಗೆ ತುಂಬ ವರ್ತ್ ಅಂತಲೇ ಹೇಳ್ತೀನಿ. ಬರಲೇಬೇಕು ನೀವು ಈ ಪ್ಲೇಸ್ಗೆ. ಏ ಗುರು, ಸೀರಿಯಸ್ ಆಗಿ ನಾನು ಇವಾಗ ಯಾವ ಪ್ಲೇಸಿಗೆ ಬಂದಿದ್ದೀನಿ ಅನ್ನೋದೇ ಮರ್ತೋಗ್ತೈತೆ ಗುರು. ಒಂಥರ ಆರ್ಟಿಫಿಷಿಯಲ್ ಥರನೇ ಇಲ್ಲ ಇದು. ಅಪ್ಪ ದೇವ್ರೇ, ನೋಡಿ ಗುರು, ಇದೆಲ್ಲ ರಿಯಲ್ ಆಗಿದೆ. ಸಿಲ್ವರ್ ಡಾಲರ್ ಹಾಕಿದ್ದಾರೆ ಗುರು. ಅಷ್ಟೆಲ್ಲ ಓದೋ ಪೇಷನ್ಸ್ ಇಲ್ಲ, ಸುಮ್ಮನೆ ನೋಡೋಕೆ ಬಂದಿರೋದು ಅಷ್ಟೇ. ಗುರು, ಇಷ್ಟು ದೊಡ್ಡ ಫಿಶ್ ನಾನು ನೋಡೋಲ್ಲ ಗುರು. ಯಪ್ಪ ಯಪ್ಪ ಯಪ್ಪ. ಮೊಬೈಲ್ ನೋಡ್ತಾ ಇರೋದಕ್ಕೆ ನಿಮಗೆ ಚಿಕ್ಕದಾಗಿ ಕಾಣಿಸ್ತಾ ಇರ್ಬೋದು. ದಯವಿಟ್ಟು ಇಲ್ಲಿ ಬಂದು ನೋಡಿ, ನೀವು ಗೊತ್ತಾಗುತ್ತೆ ಯಾವ ಥರ ಇದೆ ಅಂತ. ಎಷ್ಟು ದೊಡ್ಡದಾಗಿದೆ ಗೊತ್ತಾ? ನನ್ನಲ್ಲಿ ಅರ್ಧ ಇದೆ ಗುರು ಅದು.
ಗುರು ಮಸ್ತಾಗಿದೆ ಗುರು. ಗುರು ನಿಜವಾಗ್ಲೂ ಹೇಳ್ತೀನಿ, ಟೆನ್ಷನ್ ಎಲ್ಲ ಫ್ರೀ ಆಗೋಗುತ್ತೆ. ಈ ಪ್ಲೇಸಿಗೆ ಬಂದಿದ್ದು ನನಗೆ ತುಂಬಾ ಇಷ್ಟ ಆಯಿತು. ರಜೆ ಇದ್ದಿದ್ದಕ್ಕೂ ಬಂದಿದ್ದಕ್ಕೆ ನಿಜವಾಗ್ಲೂ ಸಾರ್ಥಕ ಆಯಿತು. ತುಂಬಾ ಚೆನ್ನಾಗಿದೆ ಪ್ಲೇಸ್ ಎಲ್ಲ, ಯಾರೂ ಮಿಸ್ ಮಾಡ್ಕೊಬೇಡಿ. ರಜೆ ಇದ್ದಾಗ ಬನ್ನಿ, ಬೆಂಗಳೂರಲ್ಲಿ ಇರೋದು ಇದು. ಅಡ್ರೆಸ್ ಎಲ್ಲಿ ಅಂತ ಬೇಕಾದರೆ ನಾನು ನಿಮಗೆ ಒಂದು ಕಮೆಂಟಲ್ಲಿ ಹಾಕ್ತೀನಿ, ಕಮೆಂಟ್ ಅಥವಾ ಇಲ್ಲ ಅಂತ ಹೇಳಿದ್ರೆ ವೀಡಿಯೋದಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ, ಮಿಸ್ ಮಾಡಬೇಡಿ. ಇಲ್ಲಿ ಇನ್ನೂ ನೋಡೋದಕ್ಕೆ ತುಂಬಾ ಪ್ಲೇಸಸ್ ಇದ್ದಾವೆ. ನಾನು ಇಲ್ಲಿ ಆಲ್ರೆಡಿ ಬಂದಿದ್ದೀನಿ. ಇಲ್ಲೇನಂತ ಹೇಳಿದ್ರೆ ಇಲ್ಲಿ ಫನ್ ವರ್ಲ್ಡ್ ವಾಟರ್ ಪಾರ್ಕ್ ಅಂತ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ಫನ್ ವರ್ಲ್ಡ್ಗೆ ಬಂದಿದ್ದೀನಿ, ವಾಟರ್ ಪಾರ್ಕಿಗೆ ಬಂದಿದ್ದೀನಿ, ಆಮೇಲೆ ಇಲ್ಲಿ ಸ್ನೋ ಸಿಟಿ ಇದೆ. ಸೊ ಈ ಪ್ಲೇಸ್ಗೆಲ್ಲ ನಾನು ವಿಸಿಟ್ ಮಾಡಿದ್ದೀನಿ. ಆವಾಗ ನಾನು ವೀಡಿಯೋ ಮಾಡಿರಲಿಲ್ಲ, ಇವಾಗಂತೂ ತುಂಬಾ ಖುಷಿಯೂ ಆಯಿತು ನನಗೆ ವೀಡಿಯೋ ಮಾಡಿಕೊಂಡು. ಹಾಂ, ಒಂದು ರಜೆನ ಆಲ್ರೆಡಿ ಕಳೆದಾಯಿತು. ಹೆಲ್ಮೆಟ್ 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 ನನ್ನ ಮಗ ಹೆಲ್ಮೆಟೇ ಕೊಟ್ಟಿಲ್ಲ ನನಗೆ ಗುರು. ಅಕ್ವೇರಿಯಂ ಪ್ಯಾರಡೈಸಿಗೆ ಬಂದು ಹೆಲ್ಮೆಟೇ ಕೊಟ್ಟಿಲ್ಲ ಗುರು ಅವ್ನು ನನಗೆ. ನಾ ಹೆಲ್ಮೆಟೇ ತೊಗೊಂಡಿಲ್ಲ ಅಣ್ಣ, ಹೆಲ್ಮೆಟ್ ಹೆಲ್ಮೆಟ್ ತೊಗೊಂಡಿಲ್ಲ ಭಯ. ಹೆಲ್ಮೆಟ್ ನೈ they ದಿಯಾ ಮೇರಾ हेलमेट हेलमेट और रेड कलर का हेलमेट क्या भैया आप भूल गए ना? हाँ ಓ ಯಪ್ಪ, ಹೆಲ್ಮೆಟ್ ಬಿಟ್ಟು ಹೋಗ್ಬಿಡ್ತಾ ಇದೆ ಗುರು. ಓಕೆ, ಟೋಟಲಿ ಎಂಜಾಯ್ಮೆಂಟ್ ಸಖತ್ತಾಗಿತ್ತು ಮಾತ್ರ. ವ್ಯೂ ಎಕ್ಸ್ಪೀರಿಯನ್ಸ್ ಮಸ್ತಾಗಿತ್ತು. ಅಂಡರ್ ಟನಲ್ ವಾಟರ್ ಅಕ್ವೇರಿಯಂ ಅಂತೂ ಸೂಪರ್ ಆಗಿತ್ತು. ಆ್ಯಕ್ಚುಲಿ ವೀಕೆಂಡಲ್ಲಿ ಬಂದರೆ ತುಂಬಾ ಅಡ್ವಾಂಟೇಜ್ ಇರುತ್ತೆ, ಇನ್ನೂ ಎಕ್ಸ್ಟ್ರಾಸ್ ಎಲ್ಲ ಇರುತ್ತೆ ಇಲ್ಲಿ. ಏನಂತ ಹೇಳಿದ್ರೆ ಅವಾಗ ಸ್ವಲ್ಪ ಟಿಕೆಟ್ ಕಾಸ್ಟು ಜಾಸ್ತಿ ಇರುತ್ತೆ. ನಮಗೆಲ್ಲ ಸ್ಯಾಟರ್ಡೆ ಸಂಡೇ ರಜೆ ಇರಲ್ಲ ಅಂದ್ಬಿಟ್ಟು ಈ ಟೈಮಿಗೆ ಬಂದು ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ಇಲ್ಲಿ ಕೇಳ್ಪಟ್ಟೆ ಸ್ಯಾಟರ್ಡೆ ಸಂಡೇ ಬಂದರೆ ಮರ್ಮೇಡ್ಸ್ ನೋಡ್ಬೋದು, ಆರ್ಟಿಫಿಷಿಯಲ್ ಅದು ಕೂಡ, ಇದೆಲ್ಲ ನೋಡೋದಕ್ಕೆ ಸಿಗುತ್ತೆ. ಬಟ್ ನಮಗೆ ಇಲ್ಲಿ ರಜೆ ಇಲ್ವಲ್ಲ, ನೋಡೋಣ ಮನೆ ಕಡೆಗೆ, ಇನ್ನೇನು ಇಲ್ಲ ನೋಡೋದಕ್ಕೆ.
ಇಲ್ಲಿ ಪಾರ್ಕಿಂಗ್ ಹತ್ರ ಎಕ್ಸಿಟ್ ಆಗ್ತಾ ಇದ್ದೀನಿ. ಪಾರ್ಕಿಂಗ್ ದುಡ್ಡು ಕೊಡಬೇಕು. ಇನ್ನೇನಿದ್ರು ಮನೆಗೆ ಹೋಗಬೇಕು ಅಷ್ಟೇ. Tata, bye, see you.